ಧ್ವನಿಸುರುಳಿ ಮೂರು. ಶೀಲ ಅಥವಾ ಶೀಲ.
ತಿಸರಣದ ಸೂತ್ರದ ಜೊತೆಗೆ ಪಂಚಶೀಲವೂ ಹಿಂಬಾಲಿಸುತ್ತದೆ. ಸಭ್ಯ ಜೀವನಕ್ಕಾಗಿ ಹಾಗೂ ವಿಮುಕ್ತಿಯ ಪ್ರಗತಿಗಾಗಿ ಪಂಚಶೀಲದ ಪಾಲನೆ ಅತ್ಯಗತ್ಯವೆಂದು ಬುದ್ಧ ಭಗವಾನರು ಹೇಳಿದ್ದಾರೆ. ಅದೆಂದರೆ, ನಾನು ಜೀವಹತ್ಯೆ ಮಾಡುವ ಕೃತ್ಯದಿಂದ ದೂರವಿರುವ ನಿಯಮವನ್ನು ಇಚ್ಛಾಪೂರ್ವಕವಾಗಿ ಪಾಲಿಸುತ್ತೇನೆ. ನಾನು ಕೊಡದೇ ಇರುವುದನ್ನು ತೆಗೆದುಕೊಳ್ಳದಿರುವ ನಿಯಮವನ್ನು ಇಚ್ಛಾಪೂರ್ವಕವಾಗಿ ಪಾಲಿಸುತ್ತೇನೆ. ನಾನು ಮಿಥ್ಯಾಚಾರ ಮತ್ತು ಅಶ್ಲೀಲತೆಗಳಿಂದ ದೂರವಿರುವ ನಿಯಮವನ್ನು ಇಚ್ಛಾಪೂರ್ವಕವಾಗಿ ಪಾಲಿಸುತ್ತೇನೆ. ನಾನು ಸುಳ್ಳಾಡುವಂತಹ ಮಿಥ್ಯ ಸಂಭಾಷಣೆಗಳಿಂದ ದೂರವಿರುವ ನಿಯಮವನ್ನು ಇಚ್ಛಾಪೂರ್ವಕವಾಗಿ ಪಾಲಿಸುತ್ತೇನೆ. ನಾನು ಮತ್ತನ್ನುಂಟು ಮಾಡುವ ಯಾವುದೇ ರೀತಿಯ ಮಾದಕ ಪಾನೀಯ ಅಥವಾ ವಸ್ತುಗಳಿಂದ ದೂರವಿರುವ ನಿಯಮವನ್ನು ಇಚ್ಛಾಪೂರ್ವಕವಾಗಿ ಪಾಲಿಸುತ್ತೇನೆ. ಒಳ್ಳೆಯ ಕಾರ್ಯಗಳಿಂದ ಮತ್ತು ಸದಾಚಾರದಿಂದ, ಶೀಲದಿಂದ ಮತ್ತು ಉದಾತ್ತ ಜೀವನದಿಂದ ಜೀವಿಗಳು ಪರಿಶುದ್ಧರಾಗುತ್ತಾರೆ ಹೊರತು ಜನ್ಮದಿಂದಲ್ಲ, ಹಾಗೆಯೇ ಐಶ್ವರ್ಯದಿಂದಲೂ ಅಲ್ಲ. ಪ್ರಜ್ಞೆಯು ಶೀಲದಿಂದ ಪರಿಶುದ್ಧವಾಗುತ್ತದೆ ಮತ್ತು ಶೀಲವು ಪ್ರಜ್ಞೆಯಿಂದ ಪರಿಶುದ್ಧವಾಗುತ್ತದೆ. ಒಂದು ಇದ್ದೆಡೆ ಮತ್ತೊಂದು ಇರುವುದು. ಶೀಲವಂತರಲ್ಲಿ ಪ್ರಜ್ಞೆಯೂ ಹಾಗೂ ಪ್ರಜ್ಞಾವಂತರಲ್ಲಿ ಶೀಲವೂ ಇದ್ದೇ ಇರುವುದು. ಶೀಲ ಹಾಗೂ ಪ್ರಜ್ಞೆಯ ಸಮಾಗಮವು ಲೋಕದಲ್ಲಿ ಅತ್ಯಂತ ಉನ್ನತಕಾರಕವೆನ್ನುತ್ತಾರೆ. ಯಾರು ಶೀಲವಂತರೋ ಅವರಿಗೆ ಐದು ರೀತಿಯ ಲಾಭಗಳಿವೆ. ಅವುಗಳು ಯಾವುಗಳೆಂದರೆ, ವ್ಯಕ್ತಿಯು ತನ್ನ ಜಾಗೃತ ಗಮನ ಹರಿಸುವಿಕೆಯಿಂದ ಸಂಪತ್ತನ್ನು ಪಡೆಯಬಹುದು. ತನ್ನ ಒಳ್ಳೆಯ ಗುಣಗಳಿಂದಾಗಿ ಪ್ರಶಂಸೆ ಮತ್ತು ಖ್ಯಾತಿಯನ್ನು ಗಳಿಸಬಹುದು. ವ್ಯಕ್ತಿಯು ಎಲ್ಲೇ ಹೋಗಲಿ, ಏನೇ ಮಾಡಲಿ, ಶ್ರದ್ಧೆಯಿಂದ, ಖಾತ್ರಿಯಿಂದ, ಭಯ ತಡವರಿಕೆಯಿಲ್ಲದೆ ಮಾಡಬಹುದಾಗಿದೆ. ವ್ಯಕ್ತಿಯು ಗೊಂದಲ ಹಾಗೂ ಭಯವಿಲ್ಲದೆ ಜೀವಿಸಬಹುದು. ಸಾವಿನ ನಂತರ ಸುಗತಿಯಲ್ಲಿ ಜನಿಸಬಹುದು. ಆನಂದ, ಯಾವುದೇ ಹಳ್ಳಿಯಲ್ಲಾಗಲಿ ಅಥವಾ ನಗರದಲ್ಲಾಗಲಿ ಸ್ತ್ರೀ ಅಥವಾ ಪುರುಷರು ಬುದ್ಧರಲ್ಲಿ, ಧಮ್ಮದಲ್ಲಿ, ಸಂಘದಲ್ಲಿ ಶರಣು ಹೋಗಿ ಕೊಲ್ಲುವಿಕೆಯಿಂದ, ಕಳ್ಳತನದಿಂದ, ಅನೈತಿಕ ಲೈಂಗಿಕತೆಯಿಂದ, ಸುಳ್ಳಿನಿಂದ ಮತ್ತು ಮಾದಕ ದ್ರವ್ಯಗಳಿಂದ ವಿಮುಖ ವಿರತನಾಗುತ್ತಾರೋ ಅಂತಹ ಶೀಲವಂತರು, ಅಂತಹ ರಮಣೀಯ ಸ್ವಭಾವದವರು, ಲೋಭವಿಲ್ಲದೆ ವಾಸಿಸುತ್ತಾ ಶುದ್ಧ ಹಸ್ತದವರಾಗಿ ತ್ಯಾಗದಲ್ಲಿ ಆನಂದ ಪರವಶರಾಗಿದ್ದು ಸಹಾಯ ಪಡೆಯಲು ಅರ್ಹರಾಗಿರುವವರು.
ತನ್ನದೆಲ್ಲವನ್ನು ಪರರಲ್ಲಿ ಹಂಚಿಕೊಳ್ಳಲು ಆನಂದಿತರಾಗಿರುತ್ತಾರೆ. ಅಂತಹವರನ್ನು ಪ್ರತಿಯೊಬ್ಬರೂ ಇಷ್ಟಪಡುತ್ತಾರೆ. ಅಂತಹವರಿಗೆ ಸರ್ವ ದಿಕ್ಕುಗಳಲ್ಲಿರುವ ಋಷಿಗಳು ಹಾಗೂ ಸಮಣರು ಸದಾ ಸ್ತುತಿಸುತ್ತಾರೆ. ಹಾಗೆಯೇ ಮಾನವಾತೀತ ಜೀವಿಗಳಾದ ದೇವತೆಗಳು, ಇತರ ಜೀವಿಗಳು ಇದೇ ರೀತಿ ಪ್ರಶಂಸಿಸುವರು. ಈ ಬಗೆಯ ಸ್ತುತಿಯ ಸುಗಂಧವು ಗಾಳಿಗೆ ವಿರುದ್ಧವಾದ ದಿಕ್ಕಿನಲ್ಲೂ ಪ್ರಸರಿಸುವುದು. ಶ್ರೀಗಂಧ, ತಗರ, ನೀಲೋತ್ಪಲ ಅಥವಾ ಮಲ್ಲಿಗೆಗಳಿಗಿಂತ ಈ ಬಗೆಯ ಯಾವುದೇ ಸುಗಂಧಗಳಿಗಿಂತಲೂ ಶೀಲದ ಸುಗಂಧವು ಪರಮಶ್ರೇಷ್ಠವಾಗಿರುತ್ತದೆ. ನಾಲ್ಕು ಬಗೆಯ ಕೆಡುಕಿನ ಕಾರ್ಯಗಳು: ಹತ್ಯೆ, ಕಳ್ಳತನ, ಅನೈತಿಕ ಲೈಂಗಿಕತೆ, ಸುಳ್ಳು. ಪಾಪ ಕಾರ್ಯಗಳಿರುವ ನಾಲ್ಕು ಪ್ರಚೋದಕಗಳೆಂದರೆ ಲೋಭ, ದ್ವೇಷ, ಮೋಹ ಮತ್ತು ಭಯ. ಐಶ್ವರ್ಯ, ಆರೋಗ್ಯ ಹಾಗೂ ಚಾರಿತ್ರ್ಯದ ಹಾನಿಗಿರುವ ಆರು ದಾರಿಗಳು. ಮೊದಲನೆಯದು ಕುಡಿತಕ್ಕೆ ವ್ಯಸನಿಯಾಗಿರುವಿಕೆ. ಇದರಿಂದಾಗಿ ಆತನ ಐಶ್ವರ್ಯ ಹಾನಿ, ಜಗಳಗಳು, ರೋಗ, ಕೀರ್ತಿಯ ಅವಸಾನ, ನಾಚಿಕೆಗೆಟ್ಟ ಅವಸ್ಥೆಯ ಕಾಣಿಸುವಿಕೆ ಮತ್ತು ಬುದ್ಧಿಮತ್ತೆಯ ದುರ್ಬಲವಾಗುವಿಕೆ. ಎರಡನೆಯದು ರಾತ್ರಿಯಂತಹ ಅಕಾಲದಲ್ಲಿ ಅಡ್ಡಾಡುವಿಕೆ. ಇದರಿಂದಾಗಿ ತಾನು ರಕ್ಷಣೆಯಿಲ್ಲದವನಾಗುತ್ತಾನೆ, ಪತ್ನಿ ಪುತ್ರರು ರಕ್ಷಣೆರಹಿತರಾಗುತ್ತಾರೆ, ಆತನ ಮೌಲ್ಯಯುತ ಐಶ್ವರ್ಯವು ಅರಕ್ಷಿತವಾಗಿ ಕಳೆದುಕೊಳ್ಳುವ ಸ್ಥಿತಿಯಲ್ಲಿರುತ್ತದೆ. ಹಾಗೆಯೇ ಅಪರಾಧಗಳು ತಲೆಯ ಮೇಲೆ ಬರುವ ಸಾಧ್ಯತೆ ಇರುತ್ತದೆ. ಸುಳ್ಳು ನಿಂದನೆಗಳಿಗೆ ಗುರಿಯಾಗುವ ಸಾಧ್ಯತೆ ಇರುತ್ತದೆ. ಜಾತ್ರೆಗಳಂತಹ ಭೋಗಗಳಿಗೆ ಆಗಾಗ್ಗೆ ಭೇಟಿ ನೀಡುವಿಕೆ. ಇದರಿಂದಾಗಿ ನೃತ್ಯ, ಗೀತೆಗಳು ಹಾಗೂ ಸಂಗೀತಕ್ಕೆಂದು ಹಣವು ಹರಿದು ಹೋಗುತ್ತದೆ. ಜೂಜಿನಲ್ಲಿ ತೊಡಗುವಿಕೆ. ಇದರಿಂದಾಗಿ ದ್ವೇಷ, ನಿಂದೆ, ಅಪನಂಬಿಕೆ, ಗೌರವವಿಲ್ಲದಿರುವಿಕೆ, ಕುಖ್ಯಾತಿಯು ಲಭಿಸುತ್ತದೆ. ಕೆಟ್ಟ ಸ್ನೇಹಿತರ ಸಂಘದಿಂದ ಜೂಜುಕೋರರ, ಕುಡುಕರ, ವಂಚಕರ, ಮೋಸಗಾರರ ಮತ್ತು ಪರಪೀಡಿತರ ಜೊತೆಗಳಿಂದಾಗಿ ಶೀಲದ ಜೊತೆಗೆ ಐಶ್ವರ್ಯವೂ ನಾಶವಾಗುತ್ತದೆ. ಸೋಮಾರಿತನದಿಂದ ತುಂಬ ಚಳಿ ಎಂದೋ ಅಥವಾ ಬಿಸಿ ಎಂದೋ, ತುಂಬ ಬೇಗ ಎದ್ದಿರುವನೆಂದು, ಈಗಾಗಲೇ ತುಂಬ ಕಾಲವಾಗಿದೆ ಎಂದು, ಅಥವಾ ಹಸಿವಾಗಿದೆ, ಹೊಟ್ಟೆ ತುಂಬಿದೆ, ಈ ರೀತಿ ನೆಪಗಳನ್ನು ಒಡ್ಡಿ ಪರಿಶ್ರಮಿಯಾಗದೆ ಇರುವ ಐಶ್ವರ್ಯವನ್ನು ಕಳೆದುಕೊಳ್ಳುತ್ತಾನೆ.
ಸಾಧು ಸಾಧು ಸಾಧು.